ಬರ್ರಿ ನಿಂದ್ರಿ ಬರ್ರಿ ಬಡ ಬಡ. ಈಗ ನೋಡ್ರಿ ಬೀದರ್ನ ಎದುರುಗೊಳ್ಳೋ ಕಾರ್ಯಕ್ರಮ ಇದೆ. ಹಾಗಾದ್ರೆ ನೀವು ಬಿಗರ್ ಕರ್ಯಾಕ ಬಂದಿರಿಲ್ರಿ? ಹಾಂ, ಇಲ್ಲಿ ಗಾಡಿ ನಿಂದ್ರಿ. ಹ್ಞೂ ನೋಡ್ರಿ ಹೆಂಗಿದೆ ಚುಮಾರಿ? ಚಲೋ ಇದ್ವಾ? ಗೋಡಂಬಿ ಹಾಕ್ಯಾರ ಅದ್ರಾಗ? ಗೋಡಂಬಿ ಹಾಕ್ಯಾರ? ಹಾಕ್ಸಿದ್ವಲ್ಲ, ಸಿಕ್ಕಿಲ್ಲ ನಿನಗೆ? ನಮಗೆಲ್ಲ ಗೋಡಂಬಿನ ಬಂದು ಹೋದ್ರ ಗೋಡಂಬಿ ಮನಕ್ಕೆ ನಾ ತಿಂದೆ. ಆತ ರೆಡಿ ಆದ್ರೆ?
ಈಗ ಫಸ್ಟಿಗೆ ದೇವಸ್ಥಾನಕ್ಕೆ ಹೋಗ್ತೀವಿ.
ಹಾಂ, ಹನುಮಂತರ್ಗೆ ಹೋಗಿ ಎಣ್ಣೆ ಬತ್ತಿ ಹಾಕಿ
ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಾ ಏನು ದೀಪ ಹಚ್ಚಿ ಹೋಗ್ತೇವೆ.
ಹ್ಞೂ
ಆ, ಏನು ಗಂಡಿನ ಕಡೆ ಮನೆಗೆ ಗಂಡ
ಹೋಗಿ ಗಂಡ ಮನೆಗೆ ಹೋಗ್ತೀವಿ ರೀ ಈಗ ಅಲ್ಲಿ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ನೋಡಿರಿ. ಬರೀ ಈಗ ಮತ್ತೆ ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ. ನೀವು ಅರ್ಶಿನ ಶಾಸ್ತ್ರ ಮತ್ತು ಬಳೆ ಶಾಸ್ತ್ರದ ವ್ಲಾಗ್ಸ್ ಎಲ್ಲ ನೋಡಿರಿ. ಈಗ ಯಾರು ನೋಡಿಲ್ಲ ಹೋಗಿ ಚಾನಲಾಗ ಐತಿ, ಒಂದು ಸರಿ ನೋಡ್ಕೊಂಬರ್ರಿ. ಈಗ ನೆಕ್ಸ್ಟು ಬಳೆ ಶಾಸ್ತ್ರ ಆದಮೇಲೆ ಮತ್ತೆ ಮುಂದೆ ಏನಾಗುತ್ತೆ ಅನ್ನೋದು ಈಗ ಲಾಗ್ನಾಗ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ನಮ್ಮ ಹಳ್ಳಿ ಸೈಡ್ ಮದುವೆ ಎಲ್ಲ ಹಿಂಗೆ ನೋಡಿರಿ. ಸಿಟಿ ಒಳಗೆ ಆಗೋದು ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ಉತ್ತರ ಕರ್ನಾಟಕ ಸೈಡ್ ಮದುವೆನ ಆದ್ರೆ ಹಳ್ಳಿ ಕಡೆನ ಈ ಥರ ಬೇರೆನೇ ಇರುತ್ತೆ. ಈಗ ಊಟ ಎಲ್ಲ ಆಯಿತು ಸ್ನೇಹಿತರೆ, ಎಲ್ಲರೂ ಆಲ್ಮೋಸ್ಟ್ ಊಟ ಎಲ್ಲ ಮಾಡಿದರು. ಇನ್ನೇನು ಹೊರಡೋದಷ್ಟೇ ಬಾಕಿ. ಮದುಮಗಳು ಕರ್ಕೊಂಡು ಗಂಡ ಮನೆಗೆ ಹಿಂದಿನ ದಿವಸ ಸಂಜೆ ಹೊಂಟೀವ್ರಿ.
ಆತ ರೆಡಿ ಆದ್ರೆ?
ಈಗ ಫಸ್ಟಿಗೆ ದೇವಸ್ಥಾನಕ್ಕೆ ಹೋಗ್ತೀವಿ.
ಹಾಂ, ಹನುಮಂತರ್ಗೆ ಹೋಗಿ ಎಣ್ಣೆ ಬತ್ತಿ ಹಾಕಿ
ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಾ ಏನು ದೀಪ ಹಚ್ಚಿ ಹೋಗ್ತೇವೆ.
ಹ್ಞೂ
ಆ, ಏನು ಗಂಡಿನ ಕಡೆ ಮನೆಗೆ ಗಂಡ ಮದುಮಗಳು ಕರ್ಕೊಂಡು
ಹೋಗಿ ಗಂಡ ಮನೆಗೆ ಹೋಗ್ತೀವಿ ರೀ ಈಗ. ಅಲ್ಲೋಗಿ ಮದುವೆ ಮಾಡ್ಕೊ ಮದುಮಗಳು ಕರ್ಕೊಂಡು ಹೋಗ್ಯಾರ್ರಿ. ಅಲ್ಲೋಗಿ ಆಮೇಲೆ ಲಗ್ನ ಮಾಡ್ಕೊತಾರೆ,
ಎಂಗೇಜ್ಮೆಂಟ್ ಮಾಡ್ಕೊತಾರ, ಮದ್ವೆ ಮಾಡ್ಕೊಳಲ್ಲ ಮೊದ್ಲ.
ಇಳೆ ಮಾಡ್ಕೊತಾರೆ.
ಹಾ
ಅಲ್ಲಿ ಹೋದ್ಮೇಲೆ ಒಂದಲ್ಲ ಒಂದು ಮತ್ತೆ ಅಲ್ಲಿ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತಾವ್ರಿ. ಇಲ್ಲಿ ಎಲ್ಲ ಬರೀ ತವ್ರ ಮನೆ ಬೆಳಗಿಂದ, ಇನ್ನೇನೈತಿ ಗಂಡ ಮನೆಗೆ ರೀ. ಬೆಳಗಿಂದ ನಾರ್ಮಲ್ ಆಗಿದ್ರಲ್ರಿ ಆ ಡ್ರೆಸ್ ಇನ್ಮ್ಯಾಗಿಂದ ರೆಡಿ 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 ಈಗ ಪರ್ಫೆಕ್ಟಾಗಿ ಮದುವೆ ಆದ್ ನೋಡ್ರ. ನೇತ್ರ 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 ರೆಡಿ ನಡ್ರಿ ಹೋಗೋಣ.
ಚೈತ್ರ ಅಲ್ಲ ರೇಣು ಅಲ್ಲ ನೇತ್ರ ಬರ್ರಿ
ಗಾಡಿಯಲ್ಲಿ ಬಂದು ನಿಂತೈತ್ರಿ. ಇವ್ರದ್ದು ಮೇಡಮ್ ಅವ್ರ ಕಾರ್ ಐತಿ, ಕಾರ್ನ ಹೊಕ್ಕಾರ ಅವ್ರು.
ಮಗನ.
ನಡಿ
ಈಗ ನೋಡ್ರಿ ಸ್ನೇಹಿತರೆ, ಹೊರಡೋಕೆ ರೆಡಿ ಆಗಿದ್ದೀವಿ. ಫಸ್ಟಿಗೆ ಅಲ್ಲಿ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಮದುಮಗಳನ್ನ ಕರ್ಕೊಂಡು ಹೋಗುವಾಗ ಸ ಎಲ್ಲರದು ಪದ್ಧತಿ ಇರುತ್ತಲ್ರಿ, ದೇವಸ್ಥಾನಕ್ಕೆ ಹೋಗಿ ಬರೋದು. ದೀಪ ಹಚ್ಚಿ ಬಂದ್ವಿ. ಇಲ್ಲಿ ಮದುಮಗಳು ಹೋಗೋ ಕಾರು ತೊಳೆದು ಪೂಜೆ ಅದೆಲ್ಲ ಮಾಡಾಕತ್ಯಾರ. ಎರಡು ಗಾಡಿ ಮಾಡಿದ್ರು. ಮದುಮಗಳು ಹೋಗಾಗ ಇದು ಕಾರು, ಆಮೇಲೆ ಅದು ಆಕಿ ಜೊತೆಗೆ ಒಂದು ನಾಲ್ಕೈದು ಜನ ಹೊಂಟಿದ್ರು.
ಪೂಜೆ ಮಾಡತ್ತನ್ರಿ ಅವ್ರ ಅಕ್ಕನ ಗಾಡಿ ಕಳ್ಸಾಕ.
ಅದ್ರಾಗ ನಾವು ಏನೈತಿ ಮಿಕ್ದವರೆಲ್ಲ ಹಿಂದೆ ಇನ್ನೊಂದು ಗಾಡಿ ಮಾಡ್ಯಾರ, ಅದ್ರಾಗ ಹೋಗಕತ್ತೀವಿ.
ಈ ಕಡೆ ಮಕ ಮಾಡ್ಲಿ. ಹಾಂ,
ಎರಡು ಗಾಡಿ ಮಾಡಿದ್ರು. ಜಾಸ್ತಿ ಜನ ಹೊಂಟಿದ್ವಿ, ಅದಕ್ಕಾಗಿ ಎರಡು ಗಾಡಿ
ಟಿ ಶರ್ಟ್ ಬರಾಗೈತಿಲ್ಲ ಹೇಳಿ.
ಅದನ್ನ
ಪೂಜೆ ನಮ್ಮ ನೇತ್ರಾರ್ ತಮ್ಮ ರೀ ಕಿರಣ ಮಾಡಾಕತ್ತೇನ ಪೂಜೆನ. ಅವ್ನು ಅವನು ಇವತ್ತು ಮದುವೆ ಅಂದರೂ ಕೂಡ ಮನೆಗಿರಲಿಲ್ಲ, ಕಾಲೇಜಿಗೆ ಹೋಗಿ ಬಂದು ಕರೆಕ್ಟ್ ಟೈಮಿಗೆ ಬಂದ.
ಕಾರ್ ಹೊಡಿಬೇಕಂತ ನೋಡ್ರಿ. ನೀವು ನೋಡಿದ್ರ ಒಂದು ಮಾತು ಮಾತಾಡ್ಲಿ ನಿಮ್ಮ ಮಗ, ನೀವು ಒಂದು ಮಾತ್ರ ಹತ್ತು ಮಾತಾಡ್ದ ನಾವು ಇಡೀ ಊರ ಅಡ್ಡಾಡಿ ಬರ್ತಾನ ಮತ್ತೆ.
ಆಮೇಲೆ ಅವು ಹಾರ ಅದೆಲ್ಲ ತರೋದಿತ್ತಲ್ರಿ, ಅವೆಲ್ಲ ಹೇಳಿದರು. ಅಂದ್ರೆ ಇವತ್ತು ರಾತ್ರಿ ಎಂಗೇಜ್ಮೆಂಟ್ ಮಾಡ್ಕೋತಾರೆ. ಅವು ಹಾರ, ಹೂವು, ದಂಡಿ ಅದೆಲ್ಲ ಇರ್ತೈತಿ ಗಿಡಕ್ಕೆ, ಅವು ಹೆಣ್ಣಿನ ಕಡೆದವ್ರು ತರೋದಿರ್ತೈತಿ.
ಬರ್ರಿ.
ಅವನ್ನೆಲ್ಲ ತಗೊಂಡು ಕಾಲೇಜ್ ಮುಗ್ಸ್ಕೊಂಡು ಬಂದ ಅವನು. ಕರೆಕ್ಟ್ ಐದೂವರೆ ಆಗೈತೆ ರೀ ಈಗ ನಾವು ಹೊರಡುವಾಗ. ದೂರ ಇಲ್ಲ, ಗಂಡನ ಮನೆ ಒಂದು ಇಪ್ಪತ್ತು ನಿಮಿಷದ ದಾರಿ ಆಗತ್ತೆ ನೇತ್ರಾರ ಊರಿಂದ ವರದ ಮನೆ ಊರಿಗೆ ಒಂದು ಇಪ್ಪತ್ತು ನಿಮಿಷ ದಾರಿ ಆಗುತ್ತೆ ಅಷ್ಟೇ ರೀ. ಅಂಥ ಪರಿ ಏನು ದೂರ ಊರಲ್ಲ, ಪಕ್ಕ ಪಕ್ಕದ ಹಳ್ಳಿ ಅಂತಾರಲ್ಲ, ಹತ್ತು ಹತ್ಲ ಹಳ್ಳಿ ಅಲ್ಲ, ಹತ್ಲ ಹಳ್ಳಿ ಅಂತೀವಿ ರೀ ನಮ್ಮ ಸೈಡ್ ಹಾಗೆ ಬಾಜು ಊರನ್ನ.
ಎರಡಕ್ಕೆ ಬಂದ್ರೇನ್ರಿ ನೀವು ಮಧ್ಯಾಹ್ನ? ಎಷ್ಟಿಗೆ ರೀ? ಮೂರಕ್ಕೆ ಬಂದ್ರಿ ಕರ್ಯಾಕ. ಇವ್ರು ಮುಗಿಬೇಕಲ್ರಿ ಮತ್ತೆಲ್ಲ ರೆಡಿಯಾಗಿ ಬಳೆ ಇಡ್ಸೋದು, ಪೂಜೆ ಮಾಡೋದು, ರೆಡಿ ಆಗೋದಂದ್ರೆ ಆರು ಗಂಟೆ ಆತ್ರಿ. ಈಗ ಏಳಕ್ಕೆ ಹೋಗ್ತಾರೆ, ಎಂಟಕ್ಕೆ ಹೋಗಾರ ಊರಿಗೆ.
ದೌಡ್ ಹೊಂಡಿದ್ರಿ, ದೌಡ್ ಹೊಕ್ಕಿದಿ, ದೌಡ್ ಹೊಂಡಕ ದಾರಿಲ್ರಿ.
ಹಾಂ, ದೌಡ್
ಹಾಂ, ಏಳು ಗಂಟೆ ಎಂಟು ಗಂಟೆ ತನಕ ಏ ಒಂಬತ್ತು ಕಿಲೋಮೀಟ್ರ್ ಐತಿ.
ಅಡಿ ಹಂಗ್ರಿ ಹಿಂಗ್ರಿ ಅಂತಂದು ಪೇಷಂಟಿಗೆ ಕಂತಿದಿ.
ಎಂಟು ಗಂಟೆ ಹತ್ತು ನಿಮಿಷ ಹೋಗೋದು, ಹತ್ತು ನಿಮಿಷ.
ಹತ್ತು ನಿಮಿಷನೂ ಬೇಡ ಕಾರಿಗೆ. ಇದಕ್ಕೆ ಒಂದು ಒಂದು ಇಪ್ಪತ್ತು ನಿಮಿಷ ಬೇಕು, ಇದಕ್ಕೆ ಒಂದು ಮೂವತ್ತು ನಿಮಿಷ.
ಹೌದ್ರಿ. ನೀನು ವಿಡಿಯೋ ಮಾಡಾಕ ನಿನ್ನೆಲ್ಲ ಹಾಕಿ ನಿಂದು ವಿಡಿಯೋ ಮಾಡಿ ಹಾಕ್ಬೇಕಲ್ಲ, ಅದಕ್ಕೆ ಹಾಕಂದೀನಿ. ಈ ಈ ಕೋಲ್ ಯಾಕೆ ಹಿಡ್ಕೊಂಡಿದ್ದೆ ಅನ್ನತ್ತ ನೋಡ್ರಿ. ಕೋಲ್ ಅಲ್ಲ ಇದು, ಮಿಷನ್ ಇದು. ಹಾಂ, ವಿಡಿಯೋ ಮಾಡಿ ಹಾಕೋದು. ನಿಮ್ಮ ಮಮ್ಮಿ ಫೋನೇ ಬರ್ತದಲ್ಲ, ಮೊನ್ನೆ ನೋಡಿಯಲ್ಲ, ಅದ್ರಾಗ ಬರ್ತದೆ ಹಾಕಿದ್ರೆ. ಬಂದ್ರಿ ಗುಡಿಗೆ ಹೋಗಿ. ನೀ ಯಾಕಷ್ಟು ಗಾಬರಿ ಆಗಿ ದೇವತಿಯ? ನನಗೆ ಕಷ್ಟ ಮಾಡ್ಕೊಂಡು ಅಂದ್ ಮಾಡೋದು. ಲಗ್ನ ಆದ್ಮೇಲೆ ಎಲ್ಲ ಸೇರೋದಕ್ಕೆ ಹೋಗಾರಲ್ಲ ಅವಾಗ. ಹ್ಞೂ, ಕಾಕರ್ ಕರಿತಾರ ನೋಡ್ರಿ.
ಸ್ನೇಹಿತರೆ, ಈಗ ದೇವಸ್ಥಾನಕ್ಕೆ ಹೋಗಿ ಬಂದು ರೀ. ಅದು ದೇವ್ರದ್ದು ಅಂಗಾರ ತಂದಿದ್ದೆ, ಎಲ್ಲರೂ ಕೊಡಾಕತ್ತಿದ್ದೆ. ಇಲ್ಲಿ ನಮ್ಮ ಶಾಸ್ತ್ರ ಸಂಪ್ರದಾಯ ಅಂತ ಇರ್ತಾವಲ್ಲ ರೀ, ಮದುಮಗಳು ತವ್ರ ಮನೆ ಬಿಟ್ಟು ಈಗ ಹೋಗ್ತಿರ್ತಾರಲ್ಲ, ಹಾಲು ಸಕ್ಕರೆ ಕೊಡ್ತಾರೆ ತಾಯದವರು, ಅವ್ರ ಬಾಯಿಗೆ ಹಾಕ್ತಾರೆ. ಅದು ನಡೆಯಾಕತ್ತಿತ್ತು. ನಮ್ಮ ಚಿಕ್ಕಮ್ಮ ಭಾಳ ಎಮೋಷ್ನಲ್ ಆದ್ಲು. ಅದಲ್ಲ ಇದಾದಲ್ಲ ರೀ ಲಾಸ್ಟ್ ಈಗ. ಹಾಂ, ಇಲ್ಲಿಂದ ಮದುವೆ ತಾಳಿ ಬಿದ್ದ ಬಿಡ್ತೈತೆ ನಾಳೆ ಅನ್ನತ್ಲೆ. ಮಗಳಾಗಿ ಇರ್ತಿದ್ದು ಇದು ಲಾಸ್ಟ್ ಕೊನೆ ಮೂಮೆಂಟ್. ಹತ್ತಿದ್ರು ಅವರು ವಾ.
ಶಿಲ್ಪ, ಆ ಕಾರ್ನ ಅಪ್ಪಗೆ ಬಿಡು, ನಮ್ಮ ನಾವು ಗಾಡಿ ಹೋಗೋಣ ಹಿಂದೆ.
ಇಲ್ಲ, ಕಾಲ್ ಬಡ್ದಿಲ್ಲ.
ಹ್ಞೂ ನೋಡ್ರಿ. ಹಾಂ, ಅವ್ರ ಜೊತೆ ಹೋಗೋರು ಹಿಂದಕ್ಕೆ ಹತ್ತಿರ ಬೇಡ ಬಿಡು. ಹಾಂ, ಬಂದ್ ತಡ್ರಿ. ಸರಿ ಸರಿ ಸರಿ, ಬರ್ರಿ. ನೋಡ್ರಿ, ಅವಸರ ಮಾಡ್ರಿ, ಅವಸರ ಮಾಡ್ರಿ, ಹೊತ್ತು ಮುಣಾಕತ್ತ. ಡಿಕ್ಕಿ ಫುಲ್ ಆಗೈತೆ. ಇವನ ಕಿರಣ ಡಿಕ್ಕಿ ಫುಲ್. ಹಾಂ, ಇಟ್ಟ ಅಂತ ನಮಸ್ಕಾರ ಮಾಡತ್ತ ಅವೇ. ನಮಸ್ಕಾರ ಮಾಡ, ಎಲ್ಲಿ ಕುಂದ್ರ ನಮಸ್ಕಾರ ಮಾಡತ್ತ ಗಂಡ ಮನೆ ಹೋದ್ನ ಎಲ್ಲ. ಏನು ಗಂಧ ಏನಾತ? ಹಾಂ, ಇಲ್ಲ ಸರಿ ಟಾಟಾ ಪ್ರೀತು ಓವರ್ಪ ನೀವು ಹತ್ತಾಗೈತೆ. ನಾಲ್ಕು ಮಂದಿ ಕುಂದ್ರಿಸ್ಯಾರನ ಇಳಿಸ್ರಿ ಸ್ವಲ್ಪ ಅದನ್ನು. ಓವರ್ವಾ ನಕ್ಕೊಂತ ಗಂಡ ಮನೆಗೆ ಇನ್ನು ಮದುವೆ ಹಾಕೊಂಟಿತ್ತು. ಬರ್ಲಾ? ಹ್ಯಾಪಿ ಜರ್ನಿ. ನಾವು ಹಿಂದೆ ಬರ್ತೀನಿ ಮುಂದುವರೆ ಗಾಡ್ಯಾಗ. ಬರ್ರಿ ನಡ್ರಿ, ಹತ್ತು ನಡ್ರಿ, ಹತ್ತು ನಡ್ರಿ, ಬಂದ್ರಿ ಅಣ್ಣ ಹತ್ತು. ನಡ್ಕಂತ ಬರ್ತಾರಂತ ಬಿಡೋರು. ಆವ ಅದನ್ನ ಕಾರ್ ತುಂಬಿ ಮತ್ತೆ ಎಷ್ಟು ಜನ ಆಗಿ ನೋಡ್ರಿ. ನಾ ನಾನು ನಿಂತ್ಕೊಂಡು ನೋಡೆ ಆತನ ಮೇ ಹಿಂಗ ಇಲ್ಲೇ ಇಟ್ಕೊಂಡು ಎಷ್ಟು ರೊಕ್ಕ ಬರ್ತಾ ಶನಿ ಆಗ್ಬಿಡ್ರಿ ಗಾಡಿಗೆ. ಹಾಂ, ಮನೆಗೆ.
ಇಲ್ಲೇ.
ಬಂದ್ರಿ ಗಾಡಿ ಸೀದಾ ಹನುಮಾನ್ ದೇವ್ರ ಗುಡಿಗೆ ಇಳಿಸಿದ್ರೆ ಮದುಮಕ್ಕಳಿಗೆ. ನಾವಿಂದ ಬೈಕ್ನಾಗ ಬರತ್ತಿದ್ವಿ. ನೀವು ಮದ್ಮಗ ಹೆಣ್ಮಕ್ಳು ಕಡೆದಾರನ್ರಿ? ಹೌದ್ರಿ. ಏನು ಮಾಡಾಕತ್ತೀರಿ ಕೂತ್ಕ? ಹೌದ್ರಿ. ಎಲ್ಲಿ ಹೋಗ್ಯಾರ? ಇಲ್ಲಿ ಒಳಗಿಲ್ಲನ್ರಿ ಮದುಮಗಳಿಗೆ? ಬರ್ರಿ. ಇದನ್ನ ಹನುಮಂತ ದೇವ್ರ ಅಗ್ಗಿ ಇರ್ಬೇಕ್ರಿ ಇದು. ಬಂದು ಒಂದ್ಸಲ ಜೈ ಶ್ರೀರಾಮ್ ಅಂತೇಳಿ ಆಂಜನೇಯನ ದರ್ಶನ ಮಾಡಿಬಿಡ್ರಿ ಎಲ್ಲರೂ ಒಂದ್ಸಲ. ಜೈ ಶ್ರೀರಾಮ್. ಓಪ ಗಂಟೆ ಹೊಡಿತಿ ಹೊಡ್ಸಂಗ ಬಂದ ನೋಡ್ರಿ ಮದುಮಗಳ ಅಂತ ಈಗ ಕೇಳ್ರಿ. ಇಲ್ಲಿ ಬಿಟ್ಟು ಇವ್ರು ಬಿಟ್ಟು ಇವ್ರು ಬಿಟ್ಟು ಇವ್ರು ಬಿಟ್ಟಿರೋದು ಬಂದೇವಾ? ಏನಪ್ಪ ಪ್ರಸಾದನೇ ಇದು? ಹ್ಞೂ ಪದ್ಧತಿ ಬಂದ್ರೆ ಬೆಲ್ಲ ಕೊಡೋದು, ನೀರು ಬೆಲ್ಲ ಕೊಡೋದು. ಬೆಲ್ಲ ಎರಡು ಅರ್ಥ ಐತೆ. ಖುಷಿ. ಎಲ್ಲ ನಾವು ಇವ ತನು ಏನಂತ ಪ್ರೋಗ್ರಾಮ್ ನೆಕ್ಸ್ಟ್?
ಏನ್ರಿ?
ಎಣ್ಣೆ ಬರಾಕತ್ತಾರನ್ರಿ?
ಎಣ್ಣೆ ಬರಾಕತ್ತಿಲ್ರಿ, ಬೀಗರ್ ಎದುರುಗೊಳಕ್ ಬಂದೀವ್ರಿ.
ಬೀಗ್ರ ಬಂದ್ರ ಹಾಂ ಹಾಂ ಹಿಂಗೆ ಬರ್ತಾರ ನಿಮ್ಮ ಕಡೆ.
ಯಾವಾಗ ಬಂದಿ?
ಬೀಗರ್ ಎದುರು ಹೊರಗೆ ಬಂದ್ರಂತ ಗದಿನಾರು ಬಂದಿಲ್ಲ, ಇವ್ರು ಬಾಗೇಡವ್ರು ಬಂದು ಕುಂತಾರ ಹೊಂಟುಂಟ್ಲಿ. ಯಾರ ಬರ್ಬೇಕಂದ್ರೆ ಹೋರಿ.
ಬಗೆಹರಿಯರ್ ಬಂದ್ ಇದ್ರ ಕಣ್ಣಿನ ಆಧಾರ ತಂದಾರನ್ರಿ.
ಹ್ಞೂ ಮಾಡ್ಯಾರ ಮಾಡ್ರಿ ಆರತಿ ಮಾಡ್ಯಾರ ಮತ್ತೆ. ಹ್ಞೂ ಬರ್ರಿ ನಿಂದ್ರಿ ಬರ್ರಿ ಬಡ ಬಡ. ಈಗ ನೋಡ್ರಿ ಬೀದರ್ನ ಎದುರುಗೊಳ್ಳೋ ಕಾರ್ಯಕ್ರಮ ಇದೆ. ಹಾಗಾದ್ರೆ ನೀವು ಬೀಗರ್ ಕರ್ಯಾಕ ಬಂದ್ರಿಲ್ರಿ? ಹಾಂ, ಇಲ್ಲಿ ಹೇಳ್ಬೇಕ್ರಿ ಎಲ್ಲ. ಹಾಂ ಬರ್ರಿ. ಹಾಂ ತಗೊಂಡಿನಿ ಬಾ, ಚಲೋ ಆಯ್ತು.
ಈಗ ನೋಡ್ರಿ, ಗಂಡಿನ ಮನೆ ಕಡೆಯವರು ಬಂದರು ದೇವಸ್ಥಾನಕ್ಕೆ ಬಂದು ಅಲ್ಲಿ ತೋರಿಸಿದ್ನೆಲ್ಲ, ಬೆಲ್ಲ ಮತ್ತು ನೀರು ಕೊಟ್ಟು ಎಲ್ರಿಗೂ ಏನದು ಬೀಗರನ್ನ ಎದುರುಗೊಳ್ಳೋಕೆ ಶಾಸ್ತ್ರ ಅಂತಾರೆ ಇದಕ್ಕೆ. ಈಗ ಅದು ಬೆಂಡು ಬಾಜ್ ಬಂಡು ಬಾಜಲ್ಲ, ಬೆಂಡು ಬಾಜ್ ತೊಗೊಂಡು ಬಾರ್ಸ್ಕೊತಾ ಮದುಮಗಳನ್ನ ತಮ್ಮ ಮನೆ ಕಡೆಗೆ ಕರ್ಕೊಂಡು ಹೊಂಟಾರೆ ಈಗ ವರನ ಮನೆ ಕಡೆಯವರು. ಇದಕ್ಕೆ ಬೀಗರ ಎದುರುಗೊಳ್ಳೋದು ಶಾಸ್ತ್ರ ಅಂತೇಳಿ ಕರಿತೀವಿ. ಯಾರು ಯಾ ಎಂಥ ಮದುವೆ ಆದರೂ ಕೂಡ ಫಸ್ಟಿಗೆ ಆಂಜನೇಯ ದೇವಸ್ಥಾನದಾಗ ಹೋಗಿ ಅಲ್ಲಿ ಫಸ್ಟ್ ಎಣ್ಣೆ ಬತ್ತಿ ಹಾಕಿ ದರ್ಶನ ಮಾಡ್ಕೊಂಡು ಏನದು ಗಂಡಿನ ಮನೆಗೆ ಕರ್ಕೊಂಡು ಬರ್ತಾರೆ ಮದುಮಕ್ಕಳನ್ನ ಮತ್ತು ಹೆಣ್ಣಿನ ಕಡೆ ಮನೆಯವ್ರನ್ನ. ಇಲ್ಲಿ ನೋಡ್ರಿ, ಇದು ಹಂದ್ರ ಎಷ್ಟು ಚಂದ ಹಾಕಿರ್ತಾರೆ. ನಮ್ಮ ಕಡೆ ಇದೊಂದು ಭಾಳ ಇಂಪಾರ್ಟೆಂಟ್ ಇದು ಮದುವೆ ಒಳಗೆ. ಮನೆ ಮುಂದೆ ಹಂದ್ರ ಹಾಕೋದು, ಚಪ್ರ ಅಂತಾರಲ್ರಿ, ಕೆಲವು ಕಡೆ ಚಪ್ರ ಅಂತಾರೆ, ಕೆಲವು ಕಡೆ ಹಂದ್ರ ಅಂತಾರೆ. ನಮ್ಮ ಕಡೆ ಮಾತ್ರ ಹಂದ್ರ ಅಂತೀವಿ. ಅದು ಬೆಳಗ್ಗೆನೇ ಹಾಕಿರ್ತಾರೆ. ನಾವು ಬೆಳಗ್ಗೆನೂ ಇಲ್ಲೇ ಇದ್ವಲ್ಲ ಬಾಗೇವಾಡಿ ಒಳಗೆ. ಲಗ್ನ ಕಟ್ಸೋ ದಿವಸ ಮುಂಚೆನೇ ಹಾಕ್ತಾರೆ ಹಂದ್ರನ. ಅಂದ್ರೆ ಅದು ಎರಡು ಕಾರ್ಯ ಬರ್ಸಿ ಬರ್ತಾವಲ್ಲಿ, ಅಂತರ್ಗಂಬ ಹಾಲ್ಗಂಬ ಪೂಜೆ ಅಂತೇಳಲ್ಲ, ಅವೆರಡು ಆದಮೇಲೆ ನೆಕ್ಸ್ಟ್ ಎಲ್ಲ ಬಳಿ ಶಾಸ್ತ್ರ ಅದನ್ನ ಮಾಡಿರ್ತಾರೆ ಗಂಡಿನ ಕಡೆದವರು.
ಹ್ಞೂ
ಇದು ನಮ್ಮ ಹಳ್ಳಿ ಸೈಡ್ ಮಾಡೋಂಥ ಮದುವೆ ಪದ್ಧತಿ ಕಾರ್ಯಗಳು, ಒಂದೊಂದೇ ಶುಭ ಕಾರ್ಯಗಳು ಭಾಳ ಇರ್ತಾವೆ ರೀ. ಇನ್ನೇನು ಭಾಳ ಗಂಡಿನ ಮನೆಯವರಿಗೆ ಜಾ ಕಾರ್ಯಗಳು ಜಾಸ್ತಿ ಇರ್ತವೆ ಹೆಣ್ಣಿನ ಮನೆಗೆ ಮನೆಯವ್ರಿಗಿಂತ.
ಗಂಡಿನ ಮನೆ
ಯಾಕಂದ್ರೆ ಬೆಳ್ಳು ತನಕ ಮದ್ವೆ ಮಾಡ್ತಾರೆ ನಮ್ಮ ಸೈಡ್. ನಿಮ್ಗೆ ನೋಡಿರಿ, ಇನ್ನು ನಾಳೆ ನಾಡ್ದು ಲಾಗ್ ಬರ್ತಾವೆ. ಕಂಟಿನ್ಯೂ ಮಲ್ಕೊಂಡೇ ಇಲ್ಲ ನಾವು ಇವ ಅವತ್ತು ಹೋದ ದಿವಸ. ಸಂಜೆ ಆರೂವರೆ ಏಳಕ್ಕೆ ಹೋಗಿರಿ ನಾವು. ಅಲ್ಲಿಂದ ಕಂಟಿನ್ಯೂಸ್ ಬೆಳಗಿನವರೆಗೆ ಹಾಗೆ ಶಾಸ್ತ್ರ ಇದ್ದು ಒಂದು ಅಲ್ಲ ಒಂದು. ನಿಮ್ಗೆ ಹಂಗೆ ನೆಕ್ಸ್ಟ್ ಬರ್ತಾ ಬರ್ತಾ ಹೋಗ್ತಾವೆ ವ್ಲಾಗ್ಸ್ ಎಲ್ಲ ನೋಡಿರಿ. ಈಗ ಅಲ್ಲಿಂದ ಮತ್ತೆ ಈ ಕಡೆ ಇನ್ನೊಂದು ದೇವಸ್ಥಾನಕ್ಕೆ ಕರ್ಕೊಂಬಂದ್ರಿ, ಅಲ್ಲಿನ ಎಣ್ಣೆ ಬತ್ತಿ ಹಾಕಿ ದೇವ್ರ ದರ್ಶನ ಮಾಡಿಕೊಂಡು ಇನ್ನು ಮನೆ ಕಡೆ ಹೊರಡ್ತೀವಿ ರೀ. ನಮ್ಮ ಮದುಮಗಳು ಹೆಂಗೆ ನೋಡ್ರಿ, ಕಮೆಂಟ್ ಮಾಡಿರಿ. ಇದು ಶಾ ಮದುಮಕ್ಳಿಗೆ ಹಾಕಿರ್ತಾರೆ ಶಾಲ್, ಎಲ್ಲ ಕಡೆ ಹಾಕಿರ್ತಾರೆ ಇಲ್ಲ ಎಲ್ಲ.
ಹ್ಞೂ, ಶಾಲ್ ಎಲ್ಲ ಕಡೆ ಆಗುತ್ತೆ ಉತ್ತರ ಕನ್ನಡ ಒಳಗೆ, ಉತ್ತರ ಕನ್ನಡ.
ಅದು ಗುರುತು, ಮದುಮಗಳನ್ನ ಗುರುತು.
ಹ್ಞೂ
ಚಂದಾಗಿರ್ತಾರೆ ಆ ಶಾಲ್ ಹಾಕ್ಕೊಂಡ್ರೆ ಮದುಮಕ್ಕಳು. ಚೆನ್ನಾಗೈತ್ರಿ ನಮ್ಮ ನೇತ್ರ, ಚಂದ ಕಾಣತಿತ್ತು. ಮೇಕಪ್ಪು ಏನು ಸಾರಿ ಅದೆಲ್ಲ ಡ್ರಾಪಿಂಗ್ ಎಲ್ಲ ಚೆಂದಾಗಿತ್ತು. ಈಗ ದೇವಸ್ಥಾನದಿಂದ ಮನೆಗೆ ಹೋಗಣ್ರಿ, ನೋಡೋಣ ಮುಂದೆ ಏನೇನಾಗತ್ತೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಲಾಗನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹೇಳಿದ್ನೆಲ್ಲ, ಸಿಟಿ ಒಳಗೆ ಹಿಂಗೆ ಸ್ವಲ್ಪ ಇದ್ದವರೆಲ್ಲ ಮಾಡೋ ಮದುವೆ ಸ್ವಲ್ಪ ಚೇಂಜಸ್ ಇರುತ್ತೆ. ಶಾಸ್ತ್ರ ಎಲ್ಲ ಸೇಮ, ಆದ್ರೆ ಮಾಡೋ ರೀತಿ ಸ್ವಲ್ಪ ಬದಲಾವಣೆ ಇರ್ತಾವೆ. ಆದ್ರೆ ಹಳ್ಳಿ ಕಡೆನ ಬದಲಾವಣೆ ಭಾಳ ಇರ್ತಾವೆ ರೀ. ಇಲ್ಲಿ ಯಾಕಂದ್ರೆ ಹೋಮ್ ಗುತ್ತಿಗೆ ಒಂದು ರಾತ್ರಿ ಪೂರ್ತಿ ಎಲ್ಲ ಕಾರ್ಯ ಮುಗಿಸ್ಬಿಡ್ತಾರೆ, ಮಗುಷ ಕೊಡಲ್ಲ ಮದುಮಕ್ಕಳಿಗೆ, ಭಾಳ ಸುಸ್ತಾಗ್ಬಿಟ್ಟಿರ್ತಾರೆ. ಅದು ಹಳ್ಳಿ ಕಡೆ ಮಾಡೋ ರೀತಿನೇ ಹಂಗೈತೆ ರೀ ಯಾವಾಗೂ. ನಮ್ಮ ತಂಗಿ ಮದ್ವೆಗೂ ಹೆಂಗೆ ಎಲ್ಲ ಹಿಂಗೈತೆ, ಎಲ್ಲ ರಾತ್ರಿನೇ ಆಗಿತ್ತು. ಆದರೆ ಇಲ್ಲಿ ಮೆರವಣಿಗೆ ಒಂದೊಂದು ಊರಾಗ ಮೆರವಣಿಗೆ ಮಾಡಲ್ಲ ರೀ ಮದುಮಕ್ಕಳ, ಕೆಲವು ಊರಾಗ ಮೆರವಣಿಗೆ ಮಾಡ್ತಾರೆ. ಈಗ ಕರ್ಕೊಂಡು ಹೋಗ್ಯಾರಲ್ರಿ ಈ ಟೈಮ್ನ್ಯಾಗ ಮನೆಗೆ ಕರ್ಕೊಂಡು ಹೋಗಲ್ಲ, ಸೀದಾ ದೇವಸ್ಥಾನದಿಂದ ಸೀದಾ ಏನು ಅಲ್ಲೇ ಸ್ವಲ್ಪ ನಮ್ಗೆ ಏನಾದರೂ ನಾಷ್ಟ ಕೊಟ್ಟು ಗಂಡು ಗಂಡು ಹೆಣ್ಣನ್ನು ಒಂದು ಕುದುರೆ ಗಾಡಿ, ಯಾವ ಗಾಡಿ ರೀ ಅದು?
ಬೆಳ್ಳಿ ಥರ ರೇ ರಥ ಥರ ಇರ್ತಾರೆ, ಅದ್ರ ಕೂಡಿಸಿ ಮೆರವಣಿಗೆ ಮಾಡ್ತಾರೆ. ಹಾಂ, ಡಾನ್ಸ್ ಮಾಡಿಕೊಂಡು ಇಡೀ ಊರಿಗೆ ಮದುಮಗಳು ಮದುಮಕ್ಕಳನ್ನ ತೋರಿಸೋ ಇದು ರೀತಿ ರೀ ಅದು. ಆದರೆ ಇವರು ಈ ಊರಲ್ಲಿ ಆ ಪದ್ಧತಿ ಇಲ್ಲ. ಇಲ್ಲಿ ನೋಡ್ರಿ, ಮದುಮಗಳ ಮನೆಗೆ ಕರ್ಕೊಂಬಂದರು. ಒಂದು ಮಳೆ ಹೊಡಿತಾರೆ ಫಸ್ಟಿಗೆ. ಅಂದ್ರೆ ಮದುಮಗಳು ಫಸ್ಟ್ ಟೈಮು ಗ ವರನ ಮನೆಗೆ ಕಾಲಿಡ್ತಾಳಲ್ರಿ. ಕೆಲವು ಕಡೆ ಈ ಪದ್ಧತಿ ಐತಿ, ನಮ್ಮ ಕಡೆ ಇದು ಇಲ್ಲ. ಒಮ್ಮೆಲೆ ಮದುವೆ ಆಗಿ ಹೊಸ್ದಾಗಿ ಹೋಗ್ತಾರಲ್ರಿ, ಅವಾಗ ಮಳೆ ಬಡ್ದು ಒಳಗೆ ಕರ್ಕೊತಾರೆ. ಕೆಲವೊಂದಿಷ್ಟು ಜಿಲ್ಲೆ ತಾಲೂಕು ವೈಸ್ ಒಂದೊಂದು ಹಳ್ಳಿ ಕಡೆ ಈ ಥರ ಅದಾವೆ ಪದ್ಧತಿ. ನಮ್ಮ ತಂಗಿಗೆ ಹಿಂಗೆ ಮಾಡಿದರು. ಫಸ್ಟಿಗೆ ಮದುಮಗಳು ಹೋದ ಕೂಡ್ಲೇನೆ ಒಂದು ಮಳೆ ಬಡ್ದು ಒಳಗೆ ಕರ್ಕೊಂಡಿರ್ತಾರೆ. ಆದರೆ ಈಗ ನಮ್ಮ ನಮ್ಮವ್ವ ಈಗ ನಾಳೆ ನಮ್ಮ ತಮ್ಮನ ಮದುವೆ ಹಿಂಗೆ ಏನಾದ್ರು ಮಾಡಿದ್ರೆ ಹಂಗೆ ಮಾಡಲ್ಲ. ಅವ್ರ ಪದ್ಧತಿ ಒಮ್ಮೆಲೆ ಹೊಸ್ದಾಗಿ ಬರ್ತಾಳಲ್ರಿ, ಆವಾಗ ಮಳೆ ಬಡ್ದು ಒಳಗೆ ಕರ್ಕೊತಾರೆ. ಈಗ ಒಳಗಡೆ ಬಂದ್ವಿ, ಬರ್ರಿ ನೋಡೋಣ ಏನೇನಾಗತ್ತೆ.
ಬರ್ರಿ, ಇವಂದೇನು ಕಿರಿಕಿರಿಯಪ್ಪ ಅಂತಾರ ನೀವು. ಏನ್ ಮಾಡಾಕತ್ತಿ ದೋಸ್ತ? ನಾಷ್ಟಗಳ ಇದನ್ನ ನೀರ ಇದೇ ಇದೇ ಮನುಷ್ಯ ಕರೆಯಾಕ ಇದನ್ನ ಬಂದಿದ್ದ ಇರು.
ಈಗ ನೋಡ್ರಿ, ಹಂದ್ರ ಹಾಲ್ಗಂಬ ಕಟ್ಟಿರೋದು ಇದು. ಏನಾದರೂ ಈಗ ಮಣ್ಣಿಂದು ನೆಲ ಇತ್ತಂದ್ರೆ ಹಂಗೆ ಒಂದು ತೆಗ್ಗು ತೋಡಿ ಹಂಗೆ ಹಾಕಿರ್ತಾರೆ. ಆದರೆ ಇಲ್ಲಿ ಕಲ್ಲಿತ್ತು, ಮನೆ ಮುಂದೆಲ್ಲ ಕಲ್ಲು ಅದಾವ್ರಿ. ಕಾಂಕ್ರೀಟ್ ರೋಡ್ ಆಗಿರೋದ್ರಿಂದ ಉಸ್ಕಿನ ಮೂಟೆ ಅಂತೀವಲ್ರಿ, ಅದು ತುಂಬಿ ಇಟ್ಟು ಅದ್ರೊಳಗೆ ತೆಂಗಿನ ಕಂಬ ಎಲ್ಲ ಹಾಕಿ ಈ ಥರ ಚಪ್ಪರ ಹಾಕ್ಯಾರ. ಇದು ಮನೆ ಗಂಡಿನ ಮನೆ ಮುಂದೆ ಹಾಕ್ತಾರೆ, ಹೆಣ್ಣಿನ ಮನೆ ಮುಂದೆ ಏನು ಹಾಕೋದಿಲ್ಲ ರೀ. ಈ ಥರ ಚಪ್ಪರ ಹಂದ್ರ ಅಂತೀರಲ್ಲ, ಅದು ಓನ್ಲಿ ಗಂಡಿನ ಕಡೆ ಮಾತ್ರ ಹಾಕ್ತಾರೆ. ಅದಿದ್ರೆ ಮದುವೆ ಮನೆಯ ಲಕ್ಷಣ ಅದು. ಆ ಮನೆಗೆ ಹಂದ್ರ ಐತಂದ್ರೆ ಅಲ್ಲಿ ಮದುವೆ ಐತೆ ಅಂತ ಗುರುತು. ನಮ್ಮ ಕಡೆ ಎಲ್ಲ ಉತ್ತರ ಕರ್ನಾಟಕ ಸೈಡು ಹಳ್ಳಿ ಕಡೆ. ಸಿಟಿಲೆಲ್ಲ ಹಂದ್ರ ಗಿಂದ್ರ ಹಾಕೋದು ಹಾಕೋದಿಲ್ಲ.
ಚೈತ್ರ, ನಾಷ್ಟ ಮಾಡಿದಿ? ಹೆಂಗಿದ್ದು ಚುಮಾರಿ? ಚಲೋ ಇದ್ವಾ? ಗೋಡಂಬಿ ಹಾಕ್ಯಾರ ಅದ್ರಾಗ? ಗೋಡಂಬಿ ಹಾಕ್ಯಾರ? ಹಾಕ್ಸಿದ್ವಲ್ಲ, ಸಿಕ್ಕಿಲ್ಲ ನಿನಗೆ? ನಮಗೆಲ್ಲ ಗೋಡಂಬಿನ ಬಂದು ಹೋದ್ರ ಗೋಡಂಬಿ ಮನಕ್ಕೆ ನಾ ತಿಂದೆ. ಹ್ಞೂ, ನಾವು ಚೆನ್ನಾಗಿದ್ರೆ ನೀವು ಚೆನ್ನಾಗಿರ್ತೀರ ಆಮೇಲೆ.
ಸ್ನೇಹಿತರೆ, ಈಗ ನೋಡ್ರಿ ಟೈಮ್ ಆಗೈತೆ, ಹನ್ನೊಂದು ಆಗೈತೆ, ಹನ್ನೊಂದು ಹತ್ತು ಗಂಟೆ ಆಗೈತೆ ರೀ.
ಹತ್ತು ಕರೆಕ್ಟ್, ಹತ್ತು ಹತ್ತು ಗಂಟೆ ಆಯ್ತು.
ಬಂದೆಲ್ಲ ಸ್ನ್ಯಾಕ್ಸ್ ಅದೇ ಚಹಾ ನಾಷ್ಟ ಕೊಟ್ರಿ, ತಿಂದ್ವಿ.
ಹ್ಞೂ
ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಆಗೋರು ಫ್ರೆಶ್ ಅಪ್ ಆದರು.
ಹ್ಞೂ
ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ, ರೆಸ್ಟ್ ಎಲ್ಲ ಮಾಡಿದ್ವಿ. ಈಗ ಇಳೆ ಮಾಡೋಕೆ ಕರೆದಾರೆ, ಹೋಗ್ಯಾರ ಮದುಮಗಳು ಈಗ ಜಸ್ಟ್ ಹೋದರು.
ಹ್ಞೂ
ನಾವು ಈಗ ಹೊಂಟೀವ್ರಿ. ಈಗ ಇಳೆ ಮಾಡ್ತಾರೆ. ದೊಡ್ಡ ಇಳೆ ಅಂದ್ರೆ ಇದಲ್ಲ ಎಂಗೇಜ್ಮೆಂಟ್.
ಹ್ಞೂ ದೊಡ್ಡ ಎಂಗೇಜ್ಮೆಂಟ್ ಮಾಡ್ತಾರೆ.
ಹಾಂ, ಎಂಗೇಜ್ಮೆಂಟ್ ಹೇಳ್ತಾರಲ್ಲ ರೀ ಸಿಟಿ ಭಾಷೆ ಒಳಗೆ ಎಂಗೇಜ್ಮೆಂಟ್, ನಾವು ಇಳೆ ಅಂತೀವಿ.
ಹ್ಞೂ
ಅದನ್ನು ಮಾಡಕ್ಕೆ ಕರೆ ರೀ ಸದ್ಯ. ನಾವೇನು ಡ್ರೆಸ್ ಏನು ಚೇಂಜ್ ಮಾಡಕ್ಕೆ ಹೋಗಲಿಲ್ಲ, ಇದ್ರ ಮೇಲೆ ಮಾಡೋಣ ಬೆಳಿಗ್ಗೆ ಮತ್ತು ಸ್ಟೇಜ್ ಮೇಲೆ ಮಾಡಿದ್ರೆ ಆಯ್ತು ಅಂತೇಳಿ. ನಮ್ಮ ತನ್ಮಯ್ ಒಬ್ಬ ಮಲ್ಕೊಂಡಾನ್ರಿ, ನಮ್ಮ ಮನು ಇನ್ನೂ ಮಕ್ಕೊಂಡಿಲ್ಲ. ಹೋಗೋಣ ಈಗ ಬರ್ರಿ, ಇಳೆ ತೋರಿಸ್ತೀನಿ.
ಮನೆಗೆ ನಮ್ಮ ಮುಂದೆ ತೋರ್ಸು.
ಹಳಿ ಮನೆ ನೋಡ್ರಿ, ಜಂತಿ
ಹಳ್ಳಿ ಮನೆ ನೋಡ್ರಿ, ಗಾದ್ಲಿ ದಂದಕ್ಕಿ ಇಲ್ಲಿ ನೋಡ್ರಿ. ಎತ್ತು ಎಂತ ಎತ್ತು ಎಂಥದ್ದು ಐತಿ ಗೊತ್ತು?
ಹುಡುಗನ ಕಾಕನ ಮನೆ ರೀ ಅದು.
ಹಾಯ್ತೈತ್ರಿ ಅದು ಎತ್ತು.
ಈಚೆ ಕಡೆ ದಾರಿ ಹಾಕಿ ಹಾದಿದೆ ಚಂಡ ಆಗ್ತದೆ.
ಹ್ಞೂ, ಎಷ್ಟು ದೊಡ್ಡ ಹಳೆ ಮನೆ ರೀ, ದೊಡ್ಡ ಮನೆ ಐತಿ. ಅಲ್ಲೆಲ್ಲ ನಮ್ಮ ಲಗೇಜ್ ಬ್ಯಾಗು ಇಂಥ ಮನೆ ಕೊಟ್ಟಾರ, ಬಾಜು ಮನೇನ.
ಅವ್ರ ಕಾಕರ ಮನೆ ಬೇರೆ ಮನೆ.
ಹಾಂ, ಕಾಕಾರ ಮನೇನ.
ಹ್ಞೂ, ಇಲ್ಲ ಮಗ್ಲೇ ಐತ್ರಿ, ಅದೊಂದು ದೂರ ಇಲ್ಲ.
ಹ್ಞೂ ಹಾಂ,
ತಾನು ಇಲ್ಲ ಮಕ್ಕಳು ನೋಡ್ತಿರ್ತೀನಿ.
ಆಯ್ತು ಬರ್ರಿ ಹೋಗೋಣ.
ಹೋಗೋಣ ಎಲ್ಲ ಹೋಗ್ಯಾರ ಬರ್ರಿ.
ಅಲ್ಲಿ ಬಂದ್ಬಿಡ್ರಿ, ಅದು ಅಲ್ಲಿ ಯಾರೂ ಇಲ್ಲ ಈ ಮನೆ. ಹಿಂದಿನ ಡೋರ್ ಐತ್ರಿ, ಅದಕ್ಕೆ ಭಯ ಆಗತ್ತೆ ಬಿಟ್ಟು ಹೋಗುತ್ತೆ ಅದನ್ನು ಹಾಕಿ. ಹಾಂ, ಹಿಂದೆ ಹಿತ್ಲ ಐತೆ, ಲಾಕ್ ಇಲ್ಲ. ಹಾಂ, ಅದನ್ನ ಇಡೋದು ಇಡು. ಹಾಂ, ಭಾರಿ ಹಳೆಯ ಮನೆ ಭಾರಿ ಐತಿ.
ಐತಿ, ಪ್ರತಿಯೊಂದು ಐತಿ ಇಲ್ಲಿ, ದೀಪ ಇದು.
ಹಾಂ, ದೀಪ ಇಡೋದು ಎಲ್ಲ. ಎಂಬತ್ತು ವರ್ಷದ ಮನೆ ಅಂತದ ಹಾಕಂದ.
ಹೌದಾ? ಹಳಿ ಎಲ್ಲ ಹಳಿ ಮನೆಗಳು ಐತಲ್ರಿ, ಭಾರಿ ಬರ್ತದೆ.
ಆ ಮನೇನ ಹಿಂಗೆ ಇತ್ತು, ಅವ್ರು ಹಾಕ್ಸಂದ್ರು.
ಹಾಂ, ಹೌದಾ?
ಅದೇ ಎಂಟೊಂಬತ್ತು ವರ್ಷದಿಂದ ಹಾಕ್ಸಂಡ್ರು ಅವರು.
ನಡ್ರಿ, ಮದ್ವೆ ತೋರಿಸ್ತೀನಿ ಹೆಂಗೆ ಅಂತೇಳಿ ಹೇಳಿ ಐತಂತ. ಈಗ ಬೆಳತನ ಮಾಡೋದೈತಿ ಮದ್ವೆ ನೆಕ್ಸ್ಟ್.
ಬೆಳತನಕ ಮದ್ವೆ ರೀ ನಮ್ಮ ಉತ್ತರ ಕರ್ನಾಟಕ ಸೈಡ್, ನಿದ್ದೆ ಇರೋದಿಲ್ಲ ಮದುಮಕ್ಳಿಗೆ ಅಲ್ಲ.
ಹ್ಞೂ, ಬರೋದು ಓಡೋದು, ಡ್ರೆಸ್ ಹಾಕೊಂಡು ಓಡೋದು, ಡ್ರೆಸ್ ಹಾಕೊಂಡು ಓಡೋದು.
ಹಾಂ, ಚೇಂಜ್ ಆಗೋದು, ಚೇಂಜ್ ಮಾಡ್ಕೊಳ್ಳೋದು, ಹೋಗೋದು.
ನೀವು ನಿನ್ನೆ ನಿನ್ನೆಲಾಗ ನೋಡಿರ್ಬೋದು ಹೆಂಗೆ ಮದ್ಮಗ ತವ್ರ ಮನೆ ಮಾಡ್ಯಾರ ಅಂತೇಳಿ. ಈ ಗಂಡ ಮನೆಗೆ ಬಂದು ಮತ್ತೆ ಪುನಃ ಗಂಡ ಹೆಂಡತಿ ಜೊತೆ ಕುದುರ್ಸಿ ಶಾಸ್ತ್ರ ಮಾಡ್ತಾರೆ, ದೇವ್ರು ಮಾಡ್ತಾರೆ ಅಲ್ಲಿ.
ಹ್ಞೂ, ಇಲ್ಲಿ ಶಾಸ್ತ್ರಗಳ ರೀ. ನಡ್ರಿ.
ಈಗ ನೋಡ್ರಿ ಸ್ನೇಹಿತರೆ, ನಮ್ಮ ಎರಡು ಜೋಡಿ ಮದುವೆ ಇದೊಂದು ಹೇಳೋದು ಮರ್ತೆ. ಜೋಡಿ ಮದುವೆ ಈಗ ಆಗ್ತಿರೋದು, ಅಣ್ಣ ತಮ್ಮಂದು ಒಟ್ಟಿಗೆ ಮದುವೆ ಮಾಡಾಕತ್ಯಾರ. ನಮ್ಮ ನೇತ್ರ ಸಣ್ಣ ಸೊಸೆಯಾಗಿ ಹೊಂಟಾಳ್ರಿ ಆ ಮನೆಗೆ. ಈಗ ನಡುವಿನವ್ರಿಗೆ ಆ ಕಡೆಯಿಂದ ಏನೋ ಬೆಸ್ ಬೀಗರು ಬಂದರು, ಇನ್ನೊಬ್ಬ ವಧು ಅವ್ರನ್ನೂ welcome ಮಾಡಾಕತ್ಯಾರ. ಎದುರುಗಳ ಶಾಸ್ತ್ರ ಈಗ ಅವ್ರಿಗೂ. ಆದರೆ ಒಂದು ಮಿಸ್ ಏನಾಯ್ತಂದ್ರೆ, ಇವರು ಲೇಟಾಗಿ ಬಂದರು, ನಾವು ಬೇಗ ಹೋಗಿದ್ವಿ ಅಷ್ಟೇ, ಮತ್ತೇನೇ ಇಲ್ಲ. ಒಟ್ಟಿಗೆ ಹೋಗಿದ್ರೆ ಇನ್ನೂ ಚೆನ್ನಾಗಿ ಅನ್ಸಿರೋದು. ಆದರೆ ಒಟ್ಟಿಗೆ ಹೋದರೂ ಕೂಡ ಅವ್ರನ್ನ ಬೇರೆ ಕಡೆ ಇಳಿಸಿರ್ತಾರೆ, ನಮ್ಮನ್ನ ಬೇರೆ ಕಡೆ ಇಳಿಸಿರ್ತಾರೆ. ನಮ್ಮ ಸೈಡ್ ಹಿಂಗೆ ಇರ್ತವೆ ಪದ್ಧತಿ. ಸ್ಕೂಲು ಇಲ್ಲ ಅಂಗನವಾಡಿ ಇಲ್ಲ ಬೇರೆ ಬೇರೆ ಮನೆ ಇದ್ರೆ ಅಲ್ಲಿ ಇಳಿಸ್ತಾರೆ, ಉಳ್ಕೊ ಉಳ್ಕೊಳಕ್ಕೆ ಜಾಗ ಮಾಡಿಕೊಡ್ತಾರೆ. ಆದರೆ ಇವರು ಲೇಟಾಗಿ ಬಂದರೆ ನಾವು ಬೇಗ ಹೋಗಿದ್ವಿ ಅಷ್ಟೇ ರೀ. ಅವ್ರನ್ನ ಮತ್ತೆ ಹೋಗಿ welcome ಮಾಡೋಕೆ ಬರೋಕೆ ಹೋಗಿದ್ದು. ಇದು ಜಾಸ್ತಿ ಜನ ಇದ್ದರು. ಈಗ ನೋಡಿರಿ ಸ್ನೇಹಿತರೆ, ಟೈಮ್ ಆಗೈತಿ ಹನ್ನೆರಡು ಗಂಟೆ ಮೇಲೆ ಆಗಿತ್ತು. ಮಕ್ಕಳಿಗಿಬ್ಬರಿಗೆ ಮಗಸಿದೆ, ಬೇಗ ಮಕ್ಕಳಿಲ್ಲ, ಅದು ಅರೆ ಜಾಗ ಆಗಿ ಮಗಸಿ ಬಂದು ನಾವೇನು ಮಾಡಾಕತ್ತೀವಿ, ವಿಡಿಯೋ ಫುಲ್ ಲಾಕ್ಸ್ ಅವನ್ನೆಲ್ಲ ಮಾಡೋದ್ರಿಂದ ಕ್ಯಾಮ್ರಾ ಫುಲ್ಲು ಅಲ್ಲ ಮೊಬೈಲ್ ಹೆವಿಯಾಗಿ ಸ್ಟಕ್ ಆಗತ್ಬಿಟ್ಟೈತೆ ರೀ. ಹಾಗಾಗಿ ಎಷ್ಟು ಕಷ್ಟ ಬಿದ್ದೀವಿ ಅಂದ್ರೆ ಅಲ್ಲೆಲ್ಲ ಮೈಕ್ ಸೆಟ್ ಹಚ್ಚಿ ಹಚ್ಚಿದ್ರು. ಮದುವೆ ಮನೆ ಅಂದ್ರೆ ಮೈಕ್ ಸೆಟ್ ಇದ್ದೇ ಇರುತ್ತೆ, ಡಿಸ್ಟರ್ಬೆನ್ಸ್ ಬರುತ್ತೆ, ವಾಯ್ಸ್ ಕೊಡೋಕ್ಕಾಗಲ್ಲ ಅಂಥೇಳಿ ಮನೆಯಿಂದ ದೂರ ಬಂದು ಒಂದು ದೇವಸ್ಥಾನ ಕೂತ್ಕೊಂಡು ವಾಯ್ಸ್ ಕೊಡೋಕತ್ತಿದ್ವಿ. ಇಷ್ಟು ಕಷ್ಟ ಆಗುತ್ತೆ ರೀ ಲಾಕ್ಸ್ ಇಂಥವು ಏನಾರು ಫಂಕ್ಷನ್ ಲಾಕ್ಸ್ ಮಾಡುವಾಗ ಭಾಳ ಅಂದ್ರೆ ಭಾಳ ಕಷ್ಟಪಡ್ತೀವಿ ರೀ. ನಿಮಗೆ ಏನಾದರೂ ನಮ್ಮ ಶಾಸ್ತ್ರ ಸಂಪ್ರದಾಯ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಎಷ್ಟೋ ಜನಗಳಿಗೆ ನಮ್ಮ ಯು ಕೆ ಕಡೆದು ಮದುವೆ ಪದ್ಧತಿ ಭಾಳ ಇಷ್ಟ ಆಗ್ತಿರ್ತಾವೆ, ಹಾಗಾಗಿ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಇಷ್ಟು ಕಷ್ಟಕ್ಕೆ ಬಿದ್ದು ಶ್ರಮಪಟ್ಟು ಮಾಡಾಕತ್ತೀವಿ ರೀ ಎಡಿಟಿಂಗ್ ಎಲ್ಲ. ಯಾಕಂದ್ರೆ ಅವತ್ತಿಂದ ಅವತ್ತು ಒಂದೊಂದು ಲಾಕ್ಸು ಏನು ಎರಡು ರೆಡಿ ಮಾಡಿ ಇಟ್ಕೊಂಡ್ವಿ ಅಂದ್ರೆ ನಮ್ಗೆ ಮೊಬೈಲಾಗ ಕ್ಲಿಯರ್ ಮಾಡ್ಕೊಳಕ್ಕೆ ಜಾಗ, ಅದು ಇನ್ನು ನೆಕ್ಸ್ಟ್ ವಿಡಿಯೋ ಮಾಡೋಕೆ ಅನುಕೂಲ ಆಗುತ್ತೆ ರೀ.
ರೆಡಿ ಮಾಡಿ ಅವತ್ತಲ್ಲಿ.
ಇದು ಯಾಕೆ.
ಅದು ಮುಟ್ಬೇಕು ನಾ ಇನ್ನು.